ಪಂಚಭೂತ ಕ್ರಿಯಾದಲ್ಲಿ ಪಾಲ್ಗೊಳ್ಳುವ ಮೊದಲು ಗಣ್ಯ ಅತಿಥಿಗಳು ಧ್ಯಾನಲಿಂಗಕ್ಕೆ ಲಿಂಗಜ್ಯೋತಿಯನ್ನು ಅರ್ಪಿಸಲಿದ್ದಾರೆ ಜಲ ಮತ್ತು ಅಗ್ನಿತತ್ವಗಳನ್ನು ಜೊತೆಗೂಡಿಸುವ ವಿಶಿಷ್ಟ ಲಿಂಗಜ್ಯೋತಿ ಶುದ್ಧೀಕರಣ ಮತ್ತು ಬೆಳಕಿನ ಸಂಕೇತವಾಗಿದೆ ಇದನ್ನು ಧ್ಯಾನಲಿಂಗಕ್ಕೆ ಅರ್ಪಣೆಯಾಗಿ ಸದ್ಗುರುಗಳು ರೂಪಿಸಿದ್ದಾರೆ ಧ್ಯಾನಲಿಂಗಕ್ಕೆ ಪ್ರವೇಶಿಸುವ ಮೊದಲು ಹೊದೆದುಕೊಳ್ಳುವ ಕಪ್ಪು ಶಾಲನ್ನು ಸನ್ಮಾನ್ಯ ಸಚಿವರು ಹೊದ್ದುಕೊಂಡು ಲಿಂಗಜ್ಯೋತಿಯನ್ನು ಹಿಡಿದು ಪ್ರದಕ್ಷಿಣಾಕಾರಕ್ಕೆ ಪ್ರದಕ್ಷಿಣಾಕಾರವಾಗಿ ಬರ್ತಾ ಇದ್ದಾರೆ ತಾಮ್ರ ಮತ್ತು ಹಿತ್ತಾಳೆಯಿಂದ ಮಾಡಲ್ಪಟ್ಟಿರುವ ಈ ಹಣತೆಗಳು ಧ್ಯಾನಲಿಂಗದ ಶಕ್ತಿಯನ್ನು ಹೀರಿ ಹಿಡಿದಿಟ್ಟುಕೊಳ್ಳುವ समर्थ्य बन्नो बंदीवे आजप्रियशतांची ओटी कन्या महादानं एकदिल वंशिवारपण क्षम्यास्तु नतो ध्यानलिंग के प्रदक्षिणे बंदू इदीगा हणतेन्न ध्यानलिंग के ಸಮರ್ಪಿಸುತ್ತಿದ್ದಾರೆ ಪಂಚತತ್ವಗಳು ಮತ್ತು ಪುಷ್ಪಗಳ ಅರ್ಪಣೆಯನ್ನು ಧ್ಯಾನಲಿಂಗಕ್ಕೆ ಮಾಡಿದ್ದಾರೆ ಪಂಚಭೂತಕ್ರಿಯ ಇದು ಭೂತೇಶ್ವರ ಅಂದರೆ ಪಂಚಭೂತಗಳ ಈಶ್ವರ ಎಂದು ಕರೆಯಲ್ಪಡುವ ಶಿವನ ಒಂದು ನಿರ್ದಿಷ್ಟ ಅಂಶವನ್ನು ಆವಾಹನೆ ಮಾಡುತ್ತದೆ र्पयामि श्रीगुरुचरणकमलयेभ्यो नमः आचमनीयं समर्पयामि श्रीगुरुचरणकमलयेभ्यो नमः पुष्पाञ्जलि गुरु

विश्वालितं गगनसदृशं तत्त्वमस्या एकं नित्यं विमलमचलम् सर्वती साक्षिभूतं भातीतं त्रिगुणरहितं सद्गुरुं तं नमामि अज्ञानतिविरान्द्रस्य श्री गुरवे नमः पुष्पाञ्जलिं समर्पयामि श्रीगुरुचरणकमलेभ्यो नमः